ಚಿತ್ರದುರ್ಗ ನಗರದ ಚಳ್ಳಕೆರೆ ಟೋಲ್ಗೇಟ್ನಿಂದ ಆರ್ಟಿಒ ಕಚೇರಿವರೆಗೆ ಫ್ಲೈ ಓವರ್ ಕಾಮಗಾರಿಯನ್ನು ಹತ್ತು ದಿನದ ಒಳಗಾಗಿ ಪ್ರಾರಂಭಿಸುವಂತೆ ಒತ್ತಾಯಿಸಿ ಕರುನಾಡ ವಿಜಯಸೇನೆ ಕಾರ್ಯಕರ್ತರು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಚಳ್ಳಕೆರೆ ಗೇಟ್ನಿಂದ ಆರ್ಟಿಒ ಕಚೇರಿವರೆಗೆ ಪದೇ ಪದೇ ಅಪಘಾತಗಳು ಸಂಭವಿಸುತ್ತಿದ್ದು, ಈ ಭಾಗದ ಜನರು ಭಯಭೀತರಾಗಿದ್ದಾರೆ. ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳು ಓಡಾಡುತ್ತಿದ್ದು, ಎನ್ಎಚ್ ರಸ್ತೆಯನ್ನು ದಾಟುತ್ತಾರೆ. ಇದರಿಂದ ಅಪಘಾತಗಳು ಸಂಭವಿಸುತ್ತಿವೆ. ಆದ್ದರಿಂದ ಪಿಡಬ್ಲ್ಯೂಡಿ ಇಲಾಖೆ ಕೂಡಲೇ ಫ್ಲೈ ಓವರ್ ಅನ್ನು ಆರಂಭಿಸಬೇಕು ಫ್ಲೈಓವರ್ ಕಾಮಗಾರಿಯನ್ನು ಆರಂಭಿಸಬೇಕು ಎಂದು ಅವರು ಒತ್ತಾಯಿಸಿದ್ದಾರೆ.
ತೋರುತ್ತಿರುವ ಪಿಡಬ್ಲ್ಯೂಡಿ ಇಲಾಖೆಗೆ ಹೇಳು ಧಿಕ್ಕಾರ. ಇಲ್ಲ, ಸಾಹೇಬ್ರ ಅಣ್ಣ, ಡಿ ಸಿ ಏನ್ ಮೀಟಿಂಗ್ ಅಣ್ಣ? ಕರೀರಿ ಅಣ್ಣ, ಎ ಡಿ ಸಿ ಯಾರನ್ನ ಯಾರ ಕರೀರಿ, ಯಾರನ್ನ ಒಬ್ರು ಕರೀರಿ. ಹಾ. ಇದು ನಾವಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಂತ ಇದು ಹೈವೇನ ತಡಿಬೇಕು ಅಂತಂದ್ರು. ಬೇಡ, ಫಸ್ಟ್ ಮನವಿ ಕೊಡ್ರಿ ಅಂತ ಅಲ್ಲೂ ತಡೆದ್ರು. ಈಗ ಸಾಹೇಬ್ರ ಗಮನಕ್ಕೆ ಹೋಗ್ಬೇಕಿದು.